ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ LORRY ಮಾಲೀಕರು ಮತ್ತು ಚಾಲಕರ ಒಕ್ಕೂಟ ರಾಜ್ಯದಾದ್ಯಂತ ಕಳೆದ ಮಧ್ಯರಾತ್ರಿಯಿಂದ ಮುಷ್ಕರಕ್ಕೆ ಕರೆ ನೀಡಿರುವ ಒಂದು ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ ಸುಮಾರು ಒಂಬತ್ತು ಲಕ್ಷ ಲಾರಿಗಳು ಸಂಚಾರವನ್ನು ಸ್ಥಗಿತಗೊಳಿಸಿದ್ದಾರೆ. MYSURU ಜಿಲ್ಲೆಯಾದ್ಯಂತ ಸುಮಾರು ಒಂಬತ್ತು ಸಾವಿರ ಲಾರಿಗಳು ಸಂಚಾರವನ್ನು ಸ್ಥಗಿತಗೊಳಿಸಿದವೆ. ಈ ಕುರಿತು MYSURU LORRY ಮಾಲೀಕರ ಸಂಘದ ಪದಾಧಿಕಾರಿಗಳು ನಮ್ಮ ಜೊತೆಲಿದ್ದಾರೆ. ಕೋದಂಡರಾಮರು ಮೊಟ್ಟ ಮೊದಲಿಗೆ ಮಾತಾಡ್ತಾರೆ. ಸರ್, ಈಗ ಮುಷ್ಕರ ಯಾವ ರೀತಿ ನಡೀತಿದೆ?
ಮುಷ್ಕರ ಎಲ್ಲ ನಾವು ತಟಸ್ಥರಾಗಿ ವಾಹನಗಳು ನಿಲ್ಲಿಸಿದ್ದೇನೆ. ಚಾಲಕರು ಮಾಲೀಕರೆಲ್ಲ ಒಗ್ಗಟ್ಟಾಗಿ ಸೇರಿ ಮುಂದಕ್ಕೆ ಏನು ತೀರ್ಮಾನ ತಗೋಬೇಕು, ಯಾವ ರೀತಿ ಮಾಡಬೇಕು, ರಾಜ್ಯ ಸರ್ಕಾರನ ಯಾವ ರೀತಿ ನಾವು ಮನವೊಲಿಸ್ಕೋಬೇಕು ಅಂತ ಮಾತುಕತೆ ಆಡ್ಕೊಂಡು ಕೊಡ್ತಿದ್ದೀವಿ. ಮತ್ತು ಇದರಿಂದ ಏನಾಗುತ್ತೆ ಅಂದರೆ, ರಾಜ್ಯ ಸರ್ಕಾರಕ್ಕೆ ಇವತ್ತೊಂದು ದಿವಸ LORRY ನಿಂತಾಗ ಏನೇನು ವರಮಾನ ಬರಬೇಕಾಯಿತು ಅದು ಬೊಕ್ಕಸಕ್ಕೆ ನಷ್ಟ ಆಗುತ್ತೆ, ಮತ್ತು ನಮ್ಮ ಜೀವನಕ್ಕೂ ನಷ್ಟ ಆಗಿದೆ. ಇದೇನಾಗಿದೆ ಅಂದರೆ, ಮೊದಲನೇ ಐಟಮು DIESELಗೆ ಐದು ಐದೂವರೆ ರೂಪಾಯಿ ಹೆಚ್ಚಿಗೆ ಆಗಿದೆ ಒಂದು ಲೀಟ್ರಿಗೆ ಆರು ತಿಂಗಳಿಂದ, ಮೊದಲನೇದು. ಎರಡನೇದು ಬಂದಿದ್ದೇ ಟೋಲ್ ಫೀಸು ಹೆಚ್ಚಿಗೆ ಮಾಡಿದ್ದಾರೆ. ಮತ್ತು ಮೂರನೇದು ರಾಜ್ಯ ಹೆದ್ದಾರಿ ರಾಜ್ಯ ಹೆದ್ದಾರಿಗಳಲ್ಲಿ ಟೋಲ್ ಹಾಕಿರೋದು, ಅದನ್ನು ತೆಗಿಬೇಕು. ಮತ್ತು ಈ ಚೆಕ್ ಪೋಸ್ಟ್ ಇವೆ ಆರ್ ಟಿ ಒ ಅದು. ಮತ್ತು ಹಳೆ ವಾಹನಗಳಿಗೆ ಹದಿನೈದು ಸಾವಿರ ರೂಪಾಯಿ, ಎಂಟುನೂರು ರೂಪಾಯಿ ಇರೋ ಎಫ್ ಸಿ ಚಲನ್ ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ ವಿಧಿಸ್ತಿದ್ದಾರೆ. ಇದು ನಮ್ಮ ಭಾರಿ ಅನ್ಯಾಯ ನಮ್ಗೆ. ಯಾಕೆಂದರೆ ನಾವು ಲಾರಿಯವ್ರು ತೂಕ ಹೊರ್ತೀವಿ ಅಂದ್ಬಿಟ್ಟು ಸ್ವಲ್ಪ ಏನು ಒಂದು ಗರಿಷ್ಠ ಹೊರ್ಬೋದು ಹೊರತು ಹೆಚ್ಚಿಗೆ ಹೊತ್ತಾಗ ನಡ ಮುರಿದೋಯ್ತದೆ. ಈಗ ನಮ್ಮ ನಡ ಮುರಿಯೋ ಟೈಮಿಗೆ ಬಂದಿದೆ LORRY ಮಾಲೀಕರದು. ಆದ್ದರಿಂದ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ನಮ್ಮ ಈ ಬೇಡಿಕೆ ಏನಿದೆ, ಚೆಕ್ ಪೋಸ್ಟಿಂದ ಚಾಲಕನಿಗೂ ಅಷ್ಟೇ ಮಾಲೀಕನಿಗೂ ಹಣ ವ್ಯಯ ಆಗುತ್ತೆ. ಈ ಸಾರ್ವಜನಿಕರಿಗೆ ನಾವು ಹೆಚ್ಚಿಗೆ ದುಡ್ಡು ಕೊಟ್ಟು ಸಾರ್ವಜನಿಕರ ಹತ್ರ ಬಾಡಿಗೆ ವಸೂಲು ಮಾಡ್ತೀವಿ, ಅದಾಗಬಾರ್ದು. ಸಾರ್ವಜನಿಕರು ನಮ್ಮೊಟ್ಟಿಗೆ ಕೈ ಜೋಡಿಸಿದೇನೆ ನಮ್ಮ ಈ ಮುಷ್ಕರಕ್ಕೆ ಯಶಸ್ವಿ ಮಾಡಬೇಕು. ಮತ್ತು ಸರ್ಕಾರ ಕೂಡ ನಮ್ಮ ಏನು ಬೇಡಿಕೆ ಇದೆ ಅದನ್ನು ಕೂಡಲೇ ಈಡೇರಿಸಿದೇನೆ ನಮ್ಮ ಬೇಡಿಕೆಯನ್ನು ಈಡೇರಿಸಲಿ ಅಂತ ಈ ಮುಖಾಂತರ ಒತ್ತಾಯ ಮಾಡ್ತೀವಿ.
ಈಗ LORRY ಮುಷ್ಕರದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, LORRY ಮುಷ್ಕರ ಆಲ್ರೆಡಿ ನಾವು ಏನು ಇವತ್ತು ಕೆಲಸ ನಡೀತಾ ಇದೆ. DIESEL DIESEL ವಿಚಾರದಲ್ಲಿ ನಮಗೆ ಏನು ಲಾಭ ಉಳಿಯುತ್ತೆ LORRY ಮಾಲೀಕನಿಗೆ, ಆ ಲಾಭನ DIESEL ಆದ ತಕ್ಷಣ ಹೊಂಟೋಗ್ತಾ ಐತೆ. LORRY ಹೆಂಗೆ ಓಡಿಸ್ಬೇಕು ನಾವು? ನಾವು ಯಾವುದೇ ರೀತಿ LORRY ಓಡ್ಸೋಕ್ಕಾಗಲ್ಲ. ಈಗ ನಿಂತಿರಿದ್ರೆ ನಮಗೆ ಬರೀ ಟ್ಯಾಕ್ಸು, ಎಫ್ ಸಿ, ಇನ್ಶೂರೆನ್ಸ್ ಬಂದೇ ಬರುತ್ತೆ, ನಿಂತ್ಕೊಂಡ್ರೂ ಬರುತ್ತೆ. ಹತ್ತು ಕಟ್ಕೊಳ್ಳೋಕೆ ಬೇಕಾದರೆ ನಾವು ಧೈರ್ಯ ಮಾಡ್ಬೋದು. ಗಾಡಿ ಓಡಿಸಿದ್ರೆ ಡಬಲ್ ಆಗುತ್ತೆ ನಮಗೆ. ಗಾಡಿ ಓಡಿಸಿ ನಾವು ಏನಾದರೂ ಹೋದರೆ ಡಬಲ್ ಆಗುತ್ತೆ. ಡಬಲ್ ಲಾಸ್ ಮಾಡ್ಕೋಬೇಕಾ, ಸಿಂಗಲ್ ಲಾಸ್ ಮಾಡ್ಕೋಬೇಕಾ ಅನ್ನೋದನ್ನ ನಮ್ಮ ಮಾಲೀಕರ ಒಂದು ತಲೆಯಲ್ಲಿದೆ. ಮತ್ತು ಇವತ್ತು ಚಾಲಕರು, ಎಲ್ಲ ಚಾಲಕರು ಕೂಡ ನಮ್ಮ ಜೊತೇಲಿ ನಿಂತಿರುವಂಥದ್ದು. ಚಾಲಕನೇ LORRY ನಿಲ್ಲಿಸ್ಬಿಟ್ಟು ಹೋಯ್ತವ್ರೆ. ಯಾಕಂದರೆ ನೂರು ರೂಪಾಯಿ ನಾವು ಕಡಿಮೆ ಕೊಡೋಕ್ಕೂ ನಮಗೆ ಅದು ಬರಲ್ಲ ಮನಸ್ಸು.
ಅವನು ಬೆಳಗ್ಗೆಯಿಂದ ಸಂಜೆ LORRYಗೆ ಹೋಗಿ ಬರ್ತಾನೆ, ಎಲ್ಲೋ ಹೋಗಿ ಬಂದಾಗ ನಾವು ಅಲ್ಲಿ ನಮಗೆ DIESEL ಹೆಚ್ಚಿಗೆ ಆಗಿದೆ ಕಣೋ, ನಾನು ಕೊಡಲ್ಲ ನಿನಗೆ, ಬ್ಯಾಟ ಕಡಿಮೆ ಕೊಡ್ತೀನಿ ಅಂತ ನಾನು ಹೇಳೋಕ್ಕಾಗಲ್ಲ. ಹಾಗಾಗಿ ಚಾಲಕರು ನಮ್ಮ ಜೊತೆ ನಿಂತಿದ್ದಾರೆ. ಮತ್ತು ಗೂಶೆಡ್ ಲೇಬರ್ಗಳು ಅವರು ಕೂಡ ನಾಳೆಯಿಂದ ನಮ್ಮ ಜೊತೇಲಿ ನಿಲ್ತಾ ಇದ್ದಾರೆ. ಮತ್ತು ಹೊರಗಡೆ ಲೇಬರ್ ಏನು ಕೆಲಸ ಮಾಡ್ತಾ ಇದ್ದಾರೆ, ಲೋಡಿಂಗ್ ಅನ್ಲೋಡಿಂಗು, ಅವರು ಕೂಡ ನಮ್ಮ ಜೊತೇಲಿ ನಿಂತ್ಕೋತಾ ಇದ್ದಾರೆ. ಮತ್ತು ಸಿಮೆಂಟ್ ಬರ್ತಾ ಇಲ್ಲ, ಸಿಮೆಂಟು ಎಲ್ಲೂ ಹೋಯ್ತಾ ಇಲ್ಲ. ಗಾರೆ ಕೆಲಸದವರು ಗಾರೆ ಕೆಲಸ ಹೆಂಗೆ ಮಾಡೋಕ್ಕೆ ಸಾಧ್ಯ? ಅವರು ಸಿಮೆಂಟ್ ಹೋದರೆ ತಾನೇ ಗಾರೆ ಕೆಲಸ ಮಾಡ್ತಾರೆ, ಅವರು ಕೂಡ ನಮ್ಮ ಜೊತೇಲಿ ನಿಲ್ತಾರೆ. ನಾವು ಒಂದು ಹಾಲು ಮತ್ತು ತರಕಾರಿ, ನೀರು ಇದು ಬೇಕಾಗಿರುವಂಥದ್ದು. ಯಾಕಂದರೆ ರೈತರು ಬೆಳೆಯುವಂಥ ಪದಾರ್ಥನ ನಾವು ತಂದು ಇಲ್ಲಿ ಕೊಳ್ಳೇಬೇಕು. ನಮ್ಗೆ ಲಾಸ್ ಆಗ್ತಾಯಿತೋ ಆಗ್ತಾ ಇಲ್ವೋ, ಹಾಲು ತಂದು ಕೊಳ್ಳೇಬೇಕು ನಾವು. ಹಾಗಾಗಿ ರೈತರ ಜೊತೆ ನಾವು ಇದ್ದೀವಿ ಅನ್ನೋದನ್ನ ನಾವು ಮೊದಲಿಂದನೂ ಇದು ತೋರಿಸ್ಕೊಂಡು ಬರ್ತಾ ಇದ್ದೀವಿ. ರೈತರಿಗೆ ಯಾವುದೇ ರೀತಿ ತೊಂದರೆ ಆದಾಗ ನಿಮ್ಮ ಗಮನಕ್ಕೆ ಇರ್ಬೋದು, ಲಾಸ್ಟ್ ಟೈಮ್ ಹೋದ ವರ್ಷದಲ್ಲಿ ಸಬ್ಸಿಡಿ ದರದಲ್ಲಿ ಕೇಂದ್ರ ಸರ್ಕಾರ ಯೂರಿಯಾ ಕೊಡ್ತಾ ಇದೆ ಅಂತ ಹೇಳಿದಾಗ ಹದಿನೈದು ಪರ್ಸೆಂಟು ನಾವು ಕಡಿಮೆ ಮಾಡಿ ಹಳೆ ರೇಟಿಗೆ ಹೊಡೆದು ಕೊಟ್ಟಿವಿ. ಒಂದು ವರ್ಷ ಮುಗೀತು, ಆದರೂ ಇವತ್ತು ಇವತ್ತುವರೆಗೂ ಹೊಡೆದಿದ್ದೀವಿ. ಇನ್ನು ಮುಗಿಯುತ್ತೆ, ಇನ್ನು ನಾಲ್ಕೈದು ದಿನದಲ್ಲಿ ಮುಗ್ದೋಗುತ್ತೆ. ಯೂರಿಯಾನು ಕೂಡ ಡಿ ಸಿ ಸಾಹೇಬರು ಕರೆಸಿ ಹೇಳಿದ್ರಂತ ಮಾಡ್ತಾ ಇದ್ದೀವಿ ನಾವು. ರೈತರಿಗೆ ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇರುವಂಥದ್ದು. ಮತ್ತು ಜನರಿಗೆ ತೊಂದರೆ ಆಗ್ತಾ ಇರೋದನ್ನ ನಮ್ಮ ಬಗ್ಗೆನೂ ಯೋಚನೆ ಮಾಡಬೇಕಲ್ಲ ಸರ್.
ಮುಷ್ಕರ ಎಷ್ಟು ದಿವಸ ನಡೀತದೆ
ಇದು ಈ ನಮ್ಮ ಬೇಡಿಕೆ ಎಲ್ಲಿ ಗಂಟ ನಮ್ಮದು ಆಗಲ್ಲ ಅಲ್ಲಿ ಗಂಟನೂ ಕೂಡ ಮುಷ್ಕರ ಮುಂದೆ ಇರುತ್ತೆ ಸರ್.
ಧನ್ಯವಾದಗಳು ಸರ್. ಇದಿಷ್ಟು LORRY ಮುಷ್ಕರದ ಕುರಿತು MYSURU LORRY ಮಾಲೀಕರು ಮತ್ತು ಚಾಲಕರ ಒಕ್ಕೂಟದ ಮುಖಂಡರ ಮಾತು. ಕ್ಯಾಮರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, MYSURU.